2 ವರ್ಷದ ಬಳಿಕ ಕಬಿನಿ ತುಂಬಿದೆ, ಒಳ್ಳೆ ಮಳೆ ಬೆಳೆ ಆಗ್ತಾ ಇದೆ, ರಾಜ್ಯದ ದೊರೆ ನಿಮ್ಮ ಕ್ಷೇತ್ರಕ್ಕೆ ಬರ್ತಾ ಇದ್ದಾರೆ.
ಕರ್ನಾಟಕ ರಾಜ್ಯದಲ್ಲಿ ಪ್ರಪ್ರಥಮ ಡ್ಯಾಮ್ ಯಾವ್ದಾದ್ರು ತುಂಬೋದಿದ್ರೆ ನಮ್ಮ ಕಬಿನಿ ಜಲಾಶಯ. ಇದು ನಮಗೆ ನಮ್ಮ ಹೆಗ್ಗಡದೇವನಕೋಟೆ ತಾಲೂಕಿಗೆ ಇದು ಹೆಮ್ಮೆ ಆಗ್ತಕ್ಕಂಥ ವಿಚಾರ. ಈ ರಾಜ್ಯದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ, ನಾಡಿನ ದೊರೆ ಆಗಿರ್ತಕ್ಕಂಥ ಸಿದ್ದರಾಮಯ್ಯ ಸಾಹೇಬರು ಇವತ್ತು ನಮ್ಮ ಹೆಗ್ಗಡದೇವನಕೋಟೆ ತಾಲೂಕಿಗೆ ಬರ್ತಿರ್ತಕ್ಕಂಥದ್ದು ನಮ್ಮೆಲ್ಲರ ಒಂದು ಪುಣ್ಯ, ಒಂದು ಸೌಭಾಗ್ಯ. ಸಿದ್ದರಾಮಯ್ಯ ಸಾಹೇಬ್ರ ಜೊತೆ ಇದು ಅವಕಾಶ ಮೊದಲನೇ ಬಾರಿಗೆ ನಂಗೆ ಸಿಕ್ಕೈತೆ. ಹಿಂದೆ ತಂದೆಯವ್ರಿಗೆ ಅವಕಾಶ ಸಿಕ್ಕಿತ್ತು, ಧ್ರುವಾಣ್ ಸಾಹೇಬ್ರವ್ರಿಗೆ ಅವಕಾಶ ಸಿಕ್ಕಿತ್ತು, ನನಗೆ ಈ ಬಾರಿ ಅವಕಾಶ ಸಿಕ್ಕಿದೆ.
ಸಿದ್ದರಾಮಯ್ಯನವರು ಅಧಿಕಾರಕ್ಕೆ ಬಂದರು, ರಾಜ್ಯದಲ್ಲಿ ಬರಗಾಲ ಇದೆ, ಎಟ್ಟೆ ಹೊಡಿತಾ ಇದೆ, ಕೆರೆಕಟ್ಟೆಗಳು ತುಂಬಿಲ್ಲ ಅನ್ನೋ ಒಂದು ಆರೋಪ ಇತ್ತು. ಇವತ್ತಿನ ಪರಿಸ್ಥಿತಿ ಏನಿದೆ, ಅವತ್ತು ಟೀಕೆ ಮಾಡಿದವ್ರಿಗೆ ಏನು ಹೇಳ್ತೀರಿ?
ಪ್ರಕೃತಿ ಯಾರ ಕೈಲೂ ಇಲ್ಲ, ದೇವರ ಒಂದು ಆಶೀರ್ವಾದ, ಭಗವಂತನ ಆಶೀರ್ವಾದ. ಯಾವುದೇ ಒಂದು ಸಂದರ್ಭದಲ್ಲಿ ಸಿದ್ದರಾಮಯ್ಯ ಅವರ ಸಾಹೇಬರ ಒಂದು ಕಾಲ್ಗುಣ ಇವತ್ತು ಉತ್ತಮವಾದಂತಹ ಒಂದು ಮಳೆ ಆಗಿದೆ. ಇಡೀ ರಾಜ್ಯದ ರೈತರು ಬಹಳ ಸಂತೋಷವಾಗಿದ್ದಾರೆ. ಅದರಿಂದ ಈ ಸಂದರ್ಭದಲ್ಲಿ ನನಗೆ ಮೂರು ಪ್ರಮುಖ ಬೇಡಿಕೆಗಳು ಇರ್ತಕ್ಕಂಥದ್ದು ನಮ್ಮ ಮುಖ್ಯಮಂತ್ರಿಗಳ ಹತ್ರ ನಮ್ಮ ಬೃಂದಾವನ್ ಗಾರ್ಡನ್ ಆಗ್ಬೇಕು ಅಂತ ಹಲವಾರು ಬಾರಿ ಮನವಿಯನ್ನು ನಾವು ಸಲ್ಲಿಸಿದ್ವಿ, ಬಜೆಟ್ ಅಲ್ಲಿ ಕೂಡ ಬಂದಿರತಕ್ಕಂಥದ್ದು. 50 ವರ್ಷ ಈ ಡ್ಯಾಮ್ ಕಟ್ಟಿ 50 ವರ್ಷ ಆಗಿದೆ, ಕಬಿನಿ ಉತ್ಸವ ಮಾಡಬೇಕು ಅಂತ ಮುಖ್ಯಮಂತ್ರಿಗಳನ್ನ ಬೇಡಿಕೆ ಇಟ್ಟಿದ್ದೀವಿ. ನಂತರ ಸರಗೂರು ಹೊಸ ತಾಲೂಕಾಗಿದೆ, ಅಲ್ಲಿ ಹಾಸ್ಪಿಟ್ಲು ಮತ್ತೆ ಮಿನಿ ವಿಧಾನಸೌಧ ಮತ್ತೆ ಮೈಸೂರು ಮಾನಂದವಾಡಿ ಡಬಲ್ ರಸ್ತೆ, ಇವು ಪ್ರಮುಖವಾದಂಥ ಬೇಡಿಕೆಯನ್ನ ಇವತ್ತು ನಾನು ಮನವಿಯನ್ನ ಮತ್ತೊಮ್ಮೆ ಮುಖ್ಯಮಂತ್ರಿಗಳಿಗೆ ಮತ್ತೆ ಉಪಮುಖ್ಯಮಂತ್ರಿಗಳಿಗೆ ಸಲ್ಲಿಸಿ ಈ ಒಂದು ಅಕ್ಟೋಬರ್ ತಿಂಗಳಲ್ಲಿ ದಸರಾ ಯಾವಾಗ ಪ್ರಾರಂಭ ಆಗ್ತದೆ, ಕಬಿನಿ ಉತ್ಸವವನ್ನು ಕೂಡ ಆಗ್ಲೇ ಪ್ರಾರಂಭ ಮಾಡಿದೆ. ಮತ್ತೆ ಈ ಸತಿ ಬಹಳ ಡಿಫ್ರೆಂಟ್ ಆಗಿ ಮಾಡಿದೀವಿ.
2 ವರ್ಷಗಳ ಬಳಿಕ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಮೈಸೂರು ಜಿಲ್ಲೆ HD ಕೋಟೆ ತಾಲೂಕಿನ ಕಬಿನಿ ಜಲಾಶಯಕ್ಕೆ ಬಾಗಿನ ಅರ್ಪಿಸಲಿಕ್ಕೆ ರಾಜ್ಯದ ಉಪಮುಖ್ಯಮಂತ್ರಿಗಳಾದಿಯಾಗಿ ಇಲ್ಲಿಗೆ ಆಗಮಿಸ್ತಾ ಇದ್ದಾರೆ. ಖುದ್ದು ಮಾತಾಡಲಿಕ್ಕೆ ನನ್ನೊಟ್ಟಿಗೆ HD ಕೋಟೆಯ ಶಾಸಕರು ಆದಂಥ ಅನಿಲ್ ಚಿಕ್ಕಮಾದು ನಮ್ಮೊಟ್ಟಿಗೆ ಪ್ರಶ್ನೆ ಮಾಡ್ತಾ ಹೋಗ್ತೀನಿ. ಸರ್ ನಮಸ್ಕಾರ.
ನಮಸ್ತೆ.
2 ವರ್ಷದ ಬಳಿಕ ಕಬಿನಿ ತುಂಬಿದೆ, ಒಳ್ಳೆ ಮಳೆ ಬೆಳೆ ಆಗ್ತಾ ಇದೆ, ರಾಜ್ಯದ ದೊರೆ ನಿಮ್ಮ ಕ್ಷೇತ್ರಕ್ಕೆ ಬರ್ತಾ ಇದ್ದಾರೆ, ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಭಾಳ ಖುಷಿ ಆಗ್ತದೆ, ಸಂತೋಷ ಆಗ್ತದೆ. ತಮ್ಮೆಲ್ರಿಗೂ ಕೂಡ ಗೊತ್ತಿರೋ ಹಾಗೆ ಕರ್ನಾಟಕ ರಾಜ್ಯದಲ್ಲಿ ಪ್ರಪ್ರಥಮ ಡ್ಯಾಮ್ ಯಾವ್ದಾದ್ರು ತುಂಬೋದಿದ್ರೆ ನಮ್ಮ ಕಬಿನಿ ಜಲಾಶಯ. ಇದು ನಮಗೆ ನಮ್ಮ ಹೆಗ್ಗಡದೇವನಕೋಟೆ ತಾಲೂಕಿಗೆ ಇದು ಹೆಮ್ಮೆ ಆಗ್ತಕ್ಕಂಥ ವಿಚಾರ. ಯಾಕಂದರೆ ಸುಪ್ರೀಂ ಕೋರ್ಟ್ ಯಾವಾಗಲೂ ಕೂಡ ಒಂದು ಆದೇಶ ಮಾಡಿ ತಮಿಳ್ನಾಡಿಗೆ ಇಷ್ಟು TMC ನೀರನ್ನ ಕೊಡಬೇಕು ಅಂತ, ಆ ಗೌರವನ ಕಾಪಾಡ್ತಕ್ಕಂಥದ್ದು ನಮ್ಮ ಕಬಿನಿ ಜಲಾಶಯ ಅಂತ ಈ ಸಂದರ್ಭದಲ್ಲಿ ತಮ್ಮ ಮುಖಾಂತರ ಇಡೀ ರಾಜ್ಯದ ಜನತೆಗೆ ನಾನು ತಮ್ಮ ಜೊತೆ ಹಂಚ್ಕೊಳ್ಳೋಕೆ ಇಷ್ಟಪಡ್ತೀನಿ. ಖಂಡಿತವಾಗ್ಲೂ ಈ ನಾಡು ಕಂಡ ಅಪರೂಪದ ನಾಯಕರು, ದೀನದಲಿತರ ನಾಯಕರು ಮತ್ತು ಹಿಂದುಳಿದ ವರ್ಗದ ಅಧಿಕಾರಿಗಳಾಗಿರ್ತಕ್ಕಂಥ ಈ ರಾಜ್ಯದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ, ನಾಡಿನ ದೊರೆ ಆಗಿರ್ತಕ್ಕಂಥ ಸಿದ್ದರಾಮಯ್ಯ ಸಾಹೇಬರು ಇವತ್ತು ನಮ್ಮ ಹೆಗ್ಗಡದೇವನಕೋಟೆ ತಾಲೂಕಿಗೆ ಬರ್ತಿರ್ತಕ್ಕಂಥದ್ದು ನಮ್ಮೆಲ್ಲರ ಒಂದು ಪುಣ್ಯ, ಒಂದು ಸೌಭಾಗ್ಯ. ಯಾಕಂದರೆ ಯಾರೇ ಮುಖ್ಯಮಂತ್ರಿಗಳಾದಂಥ ಸಂದರ್ಭದಲ್ಲಿ ನಮ್ಮ ತಾಲೂಕಿಗೆ ಡ್ಯಾಮ್ ಏನು ಇದೆ, ಈ ಡ್ಯಾಮಿಗೆ ಬಾಗಿನ ಅರ್ಪಿಸ್ತಕ್ಕಂಥ ಕಾರ್ಯಕ್ರಮ ಒಂದು ಅವಕಾಶವನ್ನು ಕಲ್ಪಿಸಿಕೊಟ್ಟಿದ್ದಾರೆ. ಹಿಂದಿಂದನೂ ಕೂಡ ಆ ಅವಕಾಶ ನನಗೂ ಕೂಡ ಸಿಕ್ಕಿದೆ. ನಾನು ಕೂಡ 6 ವರ್ಷ ಆಯಿತು, 4-5 ಬಾರಿ ಬಾಗಿನ ಕಾರ್ಯಕ್ರಮಗಳನ್ನ ನಾವು ಮಾಡಿದ್ದೀವಿ. ಹಿಂದೆ ಯಡಿಯೂರಪ್ಪ ಸಾಹೇಬ್ರಿದ್ದಾಗ, ಬೊಮ್ಮಾಯಿ ಸಾಹೇಬ್ರಿದ್ದಾಗ, ಕುಮಾರಸ್ವಾಮಿ ಅವರಿದ್ದಾಗ, ಇದಾದ ನಂತರ ಸಿದ್ದರಾಮಯ್ಯ ಸಾಹೇಬ್ರ ಜೊತೆ ಇದು ಅವಕಾಶ ಮೊದಲನೇ ಬಾರಿಗೆ ನಂಗೆ ಸಿಕ್ಕೈತೆ. ಹಿಂದೆ ತಂದೆಯವ್ರಿಗೆ ಅವಕಾಶ ಸಿಕ್ಕಿತ್ತು, ಧ್ರುವಾಣ್ ಸಾಹೇಬ್ರವ್ರಿಗೆ ಅವಕಾಶ ಸಿಕ್ಕಿತ್ತು, ನನಗೆ ಈ ಬಾರಿ ಅವಕಾಶ ಸಿಕ್ಕಿದೆ. ಈ ಸಂದರ್ಭದಲ್ಲಿ ನಮ್ಮ ತಾಲೂಕಿನಲ್ಲಿ ರೈತರಿಗೆ, ಈ ರಾಜ್ಯದ ರೈತರಿಗೆ, ಈ ತಾಲೂಕಿನ ರೈತರಿಗೆ ಉತ್ತಮವಾದಂಥ ಒಳ್ಳೆ ಮಳೆ ಬೆಳೆ ಆಗಿದೆ. ಇನ್ನೂ ಕೂಡ ಕೆರೆ ಕಟ್ಟೆಗಳು ತುಂಬಿ ಎಲ್ಲರೂ ಕೂಡ ಸಮೃದ್ಧಿ ಆಗಲಿ ಅಂತ ಈ ಸಂದರ್ಭದಲ್ಲಿ ನಾನು ಹಾರೈಸಕ್ಕೆ ನಾನು ಇಷ್ಟಪಡ್ತೀನಿ. ಅದೇ ರೀತಿ ರಾಜ್ಯದ ಉಪಮುಖ್ಯಮಂತ್ರಿಗಳಾದಂಥ DK Shivakumar ಸಾಹೇಬರು ಬರ್ತಾ ಇದ್ದಾರೆ. ಅವರು ಕೂಡ ಇದೇ ಡಿಪಾರ್ಟ್ಮೆಂಟ್ನ ಮಂತ್ರಿ ಆಗಿರ್ತಕ್ಕಂಥವ್ರು. ಖಂಡಿತವಾಗ್ಲೂ ಭಾಳ ಖುಷಿ ಆಗ್ತದೆ, ಸಂತೋಷ ಆಗ್ತದೆ. ಭಾಳಷ್ಟು ಮಳೆ ಬೆಳೆಗಳು ರಾಜ್ಯದಲ್ಲಿ ಎಲ್ರಿಗೂ ಕೂಡ ಸಮೃದ್ಧಿ ಆಗಲಿ ಅಂತ ಈ ಸಂದರ್ಭದಲ್ಲಿ ತಮ್ಮ ಜೊತೆ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಎರಡನೇ ಅವಧಿಗೆ ರಾಜ್ಯದ ಮುಖ್ಯಮಂತ್ರಿಯಾಗಿ ಅಧಿಕಾರ ಸ್ವೀಕಾರ ಮಾಡಿದ ಬಳಿಕ ಸಾಕಷ್ಟು ಟೀಕೆಗಳು ಬರ್ತು ನಿಮ್ಮ ಮುಖ್ಯಮಂತ್ರಿಗಳಿಗೆ. ಸಿದ್ದರಾಮಯ್ಯನವರು ಅಧಿಕಾರಕ್ಕೆ ಬಂದರು, ರಾಜ್ಯದಲ್ಲಿ ಬರಗಾಲ ಇದೆ, ಎಟ್ಟೆ ಹೊಡಿತಾ ಇದೆ, ಕೆರೆಕಟ್ಟೆಗಳು ತುಂಬಿಲ್ಲ ಅನ್ನೋ ಒಂದು ಆರೋಪ ಇತ್ತು. ಇವತ್ತಿನ ಪರಿಸ್ಥಿತಿ ಏನಿದೆ? ಅವತ್ತು ಟೀಕೆ ಮಾಡಿದವ್ರಿಗೆ ಏನು ಹೇಳ್ತೀರಾ?
ಪ್ರಕೃತಿ ಯಾರ ಕೈಲೂ ಇಲ್ಲಲ್ಲ, ದೇವರ ಒಂದು ಆಶೀರ್ವಾದ, ಭಗವಂತನ ಆಶೀರ್ವಾದ. ಯಾವುದೇ ಒಂದು ಸಂದರ್ಭದಲ್ಲಿ ಸಿದ್ದರಾಮಯ್ಯ ಅವರ ಸಾಹೇಬರ ಒಂದು ಕಾಲ್ಗುಣ ಇವತ್ತು ಉತ್ತಮವಾದಂಥ ಒಂದು ಮಳೆ ಆಗಿದೆ. ಇಡೀ ರಾಜ್ಯದ ರೈತರು ಭಾಳ ಸಂತೋಷವಾಗಿದ್ದಾರೆ. ನಮ್ಮ ತಾಲೂಕಿನಲ್ಲೂ ಕೂಡ 3 ಡ್ಯಾಮ್ಗಳು ಬರ್ತದೆ, ನಗು, ತಾರಕ, ಕಬಿನಿ. ಎಲ್ಲ ಡ್ಯಾಮ್ಗಳು ಕೂಡ ತುಂಬಿದೆ. ಮುಂದಿನ ದಿನಗಳಲ್ಲಿ ಇದಾದ ತಕ್ಷಣ ನಾವು ಮತ್ತು ದರ್ಶನ್ ಧ್ರುವನಾರಾಯಣ ಅವರು ನಗು ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೀವಿ. ಅದಾದ ನಂತರ ನಮ್ಮ ಉಸ್ತುವಾರಿ ಸಚಿವರು ಮತ್ತು ನಮ್ಮ MP ಅವರು, ಹಾಲಿ ನೂತನ ಸಂಸದರು, ಅವರು ಕೂಡ ಆ ಕಾರ್ಯಕ್ರಮಕ್ಕೆ ಬಂದು ಭಾಗವಹಿಸ್ತಾರೆ. ಎಲ್ಲರೂ ಕೂಡ ನಮ್ಮ ತಾಲೂಕಿನಲ್ಲಿ ಮತ್ತು ಈ ರಾಜ್ಯದ ರೈತರಿಗೆ ಇವತ್ತು ಕಬಿನಿಯಿಂದ ನಮ್ಮದೊಂದೇ ತಾಲೂಕಲ್ಲ, ಪಕ್ಕದಲ್ಲಿರ್ತಕ್ಕಂಥ ನಂಜನಗೂಡು ಆಗಿರ್ಬೋದು, ಟಿ ನರಸೀಪುರ ಆಗಿರ್ಬೋದು, ವರ್ಣ ಆಗಿರ್ಬೋದು, ಕೊಳ್ಳೇಗಾಲ ಆಗಿರ್ಬೋದು, ಅಪ್ ಟು ಕನಕಪುರ ಆಗಿರ್ಬೋದು, ಇಡೀ ಬೆಂಗಳೂರಿಗೂ ಕೂಡ ಕಾವೇರಿ ಮತ್ತು ಕಬಿನಿ ನೀರು ಇಡೀ ರಾಜ್ಯದ ಬೆಂಗಳೂರು ಜನತೆಗೆ ನೀರು ಕೊಡ್ತಕ್ಕಂಥ ನದಿಗಳು ಇವು. ಇದರಿಂದ ಇಡೀ ಬೆಂಗಳೂರಲ್ಲೇ ಜನತೆಗೂ ಕೂಡ ಭಾಳ ಕುಡಿಯೋ ನೀರಿಗೆ ಭಾಳ ಉಪಯೋಗ ಆಗ್ತದೆ. ನಮ್ಮಿಂದ ಭಾಳಷ್ಟು ತಮಿಳ್ನಾಡಿಗೆ ಇರ್ತ ಬೇರೆ ರಾಜ್ಯಕ್ಕೂ ಕೂಡ ನೀರು ಕೊಡ್ತಕ್ಕಂಥ ಕೆಪಾಸಿಟಿ ಹೊಂದಿರತಕ್ಕಂಥ ನಮ್ಮ ನದಿ. ಆದ್ದರಿಂದ ಈ ಸಂದರ್ಭದಲ್ಲಿ ನನಗೆ 3 ಪ್ರಮುಖ ಬೇಡಿಕೆಗಳು ಇರ್ತಕ್ಕಂಥದ್ದು ನಮ್ಮ ಮುಖ್ಯಮಂತ್ರಿಗಳ ಹತ್ರ. ನಮ್ಮ ಬೃಂದಾವನ್ ಗಾರ್ಡನ್ ಆಗಬೇಕು ಅಂತ ಹಲವಾರು ಬಾರಿ ಮನವಿಯನ್ನು ನಾವು ಸಲ್ಲಿಸಿದ್ದೀವಿ, ಬಜೆಟಲ್ಲೂ ಕೂಡ ಬಂದಿರತಕ್ಕಂಥದ್ದು. ಇದಾದಷ್ಟು ಈ ಒಂದು 2-3 ತಿಂಗಳಲ್ಲಿ ಹಾರಂಗಿ, ಕಬಿನಿ ಮೂರನ್ನೂ ಕೂಡ ಹೇಮಾವತಿ ಒಟ್ಟಿಗೆ ತಗೋತೀವಿ ಅಂತ ಮಾನ್ಯ ಉಪಮುಖ್ಯಮಂತ್ರಿಗಳು ಹೇಳಿದ್ದಾರೆ. ಇದು ಈ ಬಾರಿ ಪ್ರಯತ್ನ ಪಡ್ತೀವಿ. ಮತ್ತು 50 ವರ್ಷ ಈ ಡ್ಯಾಮ್ ಕಟ್ಟಿ 50 ವರ್ಷ ಆಗಿದೆ, ಕಬಿನಿ ಉತ್ಸವ ಮಾಡಬೇಕು ಅಂತ ಮುಖ್ಯಮಂತ್ರಿಗಳನ್ನ ಬೇಡಿಕೆ ಇಟ್ಟಿದ್ದೀವಿ. ನಂತರ ಸರಗೂರು ಹೊಸ ತಾಲೂಕಾಗಿದೆ, ಅಲ್ಲಿ ಹಾಸ್ಪಿಟ್ಲು ಮತ್ತು ಮಿನಿ ವಿಧಾನಸೌಧ ಮತ್ತು ಮೈಸೂರು ಮಾನಂದವಾಡಿ ಡಬಲ್ ರಸ್ತೆ, ಇವು ಪ್ರಮುಖವಾದಂಥ ಬೇಡಿಕೆಯನ್ನು ಇವತ್ತು ನಾನು ಮನವಿಯನ್ನು ಮತ್ತೊಮ್ಮೆ ಮುಖ್ಯಮಂತ್ರಿಗಳಿಗೆ ಮತ್ತು ಉಪಮುಖ್ಯಮಂತ್ರಿಗಳಿಗೆ ಸಲ್ಲಿಸಿ ಮುಂದಿನ ದಿನಗಳಲ್ಲಿ ಈ ಒಂದು ಅಕ್ಟೋಬರ್ ತಿಂಗಳಲ್ಲಿ ದಸರಾ ಯಾವಾಗ ಪ್ರಾರಂಭ ಆಗ್ತದೆ, ಕಬಿನಿ ಉತ್ಸವವನ್ನು ಕೂಡ ಆಗಲೇ ಪ್ರಾರಂಭ ಮಾಡಿದೆ. ಮತ್ತು ಈ ಸತಿ ಭಾಳ ಡಿಫ್ರೆಂಟಾಗಿ ಮಾಡಿದ್ದೀವಿ. ಇತಿಹಾಸದಲ್ಲಿ ಡ್ಯಾಮ್ಗೆ ಎಲ್ಲೂ ಕೂಡ ಕಲರ್ಫುಲ್ ಲೈಟ್ ಹಾಕಿರಲಿಲ್ಲ. ಈ ಸತಿ ಒಂದು ನನ್ನ ಒಂದು ಆಸಕ್ತಿಯನ್ನು ಇಟ್ಕೊಂಡು ನಾನು ಭಾಳ ಅಧಿಕಾರಿಗಳಿಗೆ ಅವ್ರಿಗೆ ಸ್ಟ್ರಿಕ್ಟಾಗಿ ಹೇಳಿದೆ, ಆ ಡ್ಯಾಮಲ್ಲಿ ಸ್ವಲ್ಪ ಲೈಟ್ಗಳು ಚೆನ್ನಾಗಿ ಕಾಣಲಿ, ಯಾಕಂದರೆ 50 ವರ್ಷ ಆಗಿದೆ, ಉತ್ಸವನೂ ಮಾಡೋಣ, ಪರ್ಮನೆಂಟಾಗಿ ಲೈಟಿನ ಸ್ಟ್ರಕ್ಚರ್ನು ಕೂಡ ಮಾಡ್ತಕ್ಕಂಥ ಕೆಲಸವನ್ನು ನಾನು ಮಾಡ್ತೀನಿ.
ನೋಡಿದ್ರಲ್ಲ ವೀಕ್ಷಕರೇ, ಇದಿಷ್ಟು ಶಾಸಕರಾದಂಥ ಅನಿಲ್ ಚಿಕ್ಕಮಾದರ್ ಅವರ ಮಾತು. ಸಾಕಷ್ಟು ಕನಸುಗಳಿದೆ, ಒಂದಷ್ಟು ಪಟ್ಟಿಗಳನ್ನು ಕೂಡ ಅವರು ರೆಡಿ ಮಾಡ್ಕೊಂಡಿದ್ದಾರೆ. ಇವರ ಅವಧಿನಲ್ಲಿ ಸುಮಾರು 4-5 ಜನ CMಗಳಾಗಿದ್ದಾರೆ. ಸಾಕಷ್ಟು ಬೇಡಿಕೆಗಳನ್ನು ಕೊಟ್ಟಿದ್ದಾರೆ. ಯಾಕಂದರೆ ಡ್ಯಾಮ್ ಪಕ್ಕ ಒಂದು ಸೇತುವೆ ಮಾಡಬೇಕು ಅನ್ನೋ ಒಂದು ಅವ್ರ ಕನಸಿದೆ. ಬೃಂದಾವನ ಮಾದರಿಯಲ್ಲಿ ಇಲ್ಲೂ ಒಂದು ಕೂಡ ಅಭಿವೃದ್ಧಿ ಕೆಲಸ ಆದರೆ ಪ್ರವಾಸೋದ್ಯಮ ಕ್ಷೇತ್ರ ಮುಂದುವರಿಯುತ್ತೆ, ಸಾಕಷ್ಟು ದುಡಿಯುವ ಕೈಗಳಿಗೆ ಉದ್ಯೋಗ ಸಿಗುತ್ತೆ ಅನ್ನೋ ಒಂದು ಆಸೆಯನ್ನು ಅವರು ವ್ಯಕ್ತಪಡಿಸಿದ್ದಾರೆ. ಕ್ಯಾಮ್ರಾ ಪರ್ಸನ್ ಬಿರೇಶ್ ಜೊತೆ Raghavendra, good news Kannada, HD Kote.
ಇದು ಮಾನವೀಯ ಸಂದೇಶದ ಜನವಾಹಿನಿ.